ಹಾಂ ವಿನೋದ್. ಹಾಂ ಸರ್.
ಕರ್ನಾಟಕ ಘನ ಸರ್ಕಾರದ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಮುದಾಯದ ಎಲ್ಲ ರಾಜಕಾರಣಿಗಳಿಗೆ ನಮ್ಮ ಮಾದಿಗ ಸಮಾಜ ವತಿಯಿಂದ ಕೃತಜ್ಞತೆ ಹೇಳುತ್ತಾ, ಇದು ಕೆಲ ದಿನಗಳ, ಬಹುದಿನಗಳ ಬೇಡಿಕೆ. 35 ವರ್ಷಗಳ ಸತತವಾಗಿ ಕರ್ನಾಟಕದಲ್ಲಿ ಏಕ ವಿಚಾರವಾಗಿ ಹೋರಾಟ ಮಾಡಿದ ಏಕೈಕ ಸಂಘಟನೆ ಅಂದರೆ ಮಾದಿಗ ಸಂಘಟನೆ. ಒಳ ಮೀಸಲಾತಿಗೋಸ್ಕರ ನಮ್ಮ ಸಮುದಾಯದ ಎಷ್ಟು ಜನ ಹೋರಾಟಗಾರರು ಬಲಿ ಕೊಟ್ಟಿದ್ದಾರೆ. ಆದರೆ ಇಷ್ಟು ವರ್ಷ ಹೋರಾಟ ಮಾಡಿದ್ದಕ್ಕೆ ಹೋದ ಆಗಸ್ಟ್ 1, 2024ರಲ್ಲಿ ಸುಪ್ರೀಂ ಕೋರ್ಟ್ ಪ್ರತಿ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿದ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇಲ್ಲಿವರೆಗೆ ಯಾವುದೇ ಕಾರಣಗಳನ್ನು ಹೇಳುತ್ತಾ ತಡೆ ಮಾಡಿದರೂ ಕೂಡ ಕೊನೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಮ್ಮ ಸಮಾಜದ ಹಿರಿಯ ಹೋರಾಟಗಾರರು, ಯುವಕರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಹೇಳುತ್ತಾ ಇಷ್ಟೇ ಹೇಳಿ ನನ್ನ ಮಾತು. ಸುಭಾಷ್ ಸನದಿ ಅಂತ. ಸುಭಾಷ್ ಸನದಿ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಕ್ಕೋಡಿ ಜಿಲ್ಲಾ ಸಂಚಾಲಕ, ಒಳ ಮೀಸಲಾತಿ ಹೋರಾಟಗಾರರು.
ಪ್ರಪ್ರಥಮವಾಗಿ ಘನ ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಮ್ಮ ಸಮಾಜದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಕಳೆದ 30 ವರ್ಷಗಳಿಂದ ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಜಯ ಜಯ ತಂದ ಘನ ಸರ್ಕಾರಕ್ಕೆ ನಮ್ಮ ಎಲ್ಲ ಸಮಾಜ ಕುಲಬಾಂಧವರ ವತಿಯಿಂದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಈ ಸರ್ಕಾರವು ನಮ್ಮ 101 ಜಾತಿಯಲ್ಲಿ ಮೂರು ಮೂರು ಪ್ರಕಾರ ವಿಂಗಡಣೆ ಮಾಡಿ ಪ್ರಥಮ ಆದ್ಯತೆ ನಮ್ಮ ಮಾದಿಗ ಸಮಾಜಕ್ಕೆ ಕೊಟ್ಟು, ಎರಡನೇ ಆದ್ಯತೆಯನ್ನು ನಮ್ಮ ಬಲ ಪಂಗಡದವರಿಗೆ ಕೊಟ್ಟು, ಮೂರನೇ ಆದ್ಯತೆಯನ್ನು ನಮ್ಮ ಅತಿ ಹಿಂದುಳಿದ ಪಂಗಡಕ್ಕೆ ಕೊಟ್ಟಿದ್ದರಿಂದ ಅದಕ್ಕೆ ಇದ್ದದರಲ್ಲಿ ನಮ್ಮ ಎಲ್ಲ ಸಮಾಜಕ್ಕೆ ತೃಪ್ತಿದಾಯಕವಾಗಿದೆ. ಈ ಒಂದು ಘನ ಸರ್ಕಾರಕ್ಕೆ ನಮ್ಮ ಎಲ್ಲ ಕುಲ ಬಾಂಧವರ ವತಿಯಿಂದ ನಾನು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತೊಂದು ಏನಪ್ಪ ಅಂದರೆ, ನಮಗೆ ಈಗಾಗಲೇ ಒಳ ಮೀಸಲಾತಿಯಿಂದ 30 ವರ್ಷಗಳಿಂದ ನಮ್ಮ ಎಲ್ಲ ಕುಲಬಾಂಧವರು ತನು ಮನ ಧನದಿಂದ ಹೋರಾಟ ಮಾಡಿದ್ದಾರೆ. ಕೆಲವರು ಜೀವ ಸಹಿತ ಕಳೆದುಕೊಂಡಿರ್ತಾರೆ. ಈ ಒಂದು ಆದೇಶದಿಂದ ನಮ್ಮ ಎಲ್ಲ ಕುಲಬಾಂಧವರಿಗೆ ಸಂತೃಪ್ತಿ ತಂದಿದೆ ಮತ್ತು ಎಲ್ಲರಿಗೂ ಸಮಾಧಾನಕರವಾಗಿದೆ. ಯಾಕಪ್ಪ ಅಂತಂದರೆ, ಈಗಾಗಲೇ ನಮಗೆ ನಮ್ಮ ಹಕ್ಕು ನಮ್ಮ ಜನಸಂಖ್ಯೆ ಪ್ರಕಾರ ನಮಗೆ ಸಿಕ್ಕಿದೆ. ಎಲ್ಲರಿಗೂ ತೃಪ್ತಿದಾಯಕ ಏನಿದೆಯಪ್ಪ ಅಂತಂದರೆ, ನಮ್ಮಲ್ಲಿ 6% ವಿಂಗಡಣೆ ಮಾಡಿದ್ದಕ್ಕಾಗಿ ನಮ್ಮ ಹಕ್ಕು ನಮಗೆ ಈಗಾಗ ಸಿಕ್ಕಂತಾಗಿದೆ. ಯಾಕಂತಂದರೆ ಪ್ರತಿಯೊಂದು ನಮ್ಮ ಜನಸಂಖ್ಯೆವಾರು ಸಮಪಾಲು ಸಿಕ್ಕಿದೆ. ಆ ಪ್ರಕಾರ ಎಲ್ಲರಿಗೂ ಕೂಡ ನಮ್ಮ ಇದರ ಲಾಭವನ್ನು ನಮ್ಮ ಎಲ್ಲ ಕುಲಬಾಂಧವರು ತೆಗೆದುಕೊಳ್ಬೇಕಂತೇಳಿ ಹೇಳಿ ನನ್ನ ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಸುಭಾಷ್ ಶರಣಾಳೆ, ನ್ಯಾಯವಾದಿಗಳು, ಚಿಕ್ಕೋಡಿ.